ನಮ್ಮ ಸಂಸ್ಥೆಯ ಹೆಮ್ಮೆಯ ಅಧ್ಯಕ್ಷರಾದಂತಹ ಶ್ರೀಯುತ ಕೃಷ್ಣಮೂರ್ತಿ ಭಟ್ ಶಿವಾನಿಯವರು ಈಗ ಸಾಕ್ಷಿ ನುಡಿಗಳನ್ನು ಆಡಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೇವೆ.
ಸರ್ವೇಭ್ಯೋ ನಮಃ. ಜೀವಕಾರುಣ್ಯ ಪರಂಪರೆ ಮತ್ತು ವಿ ಸೀತಾರಾಮಯ್ಯವರ ಕುರಿತಾಗಿ ಇಂದು ನಡೆಯುತ್ತಿರುವಂತಹ ರಾಷ್ಟ್ರೀಯ ವಿಚಾರ ಸಂಕಿರಣದ ವೇದಿಕೆಯಲ್ಲಿ ಉಪಸ್ಥಿತರಿದ್ದಂಥ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯವರವರೇ ಹಾಗೂ ಈ ಕಾರ್ಯಕ್ರಮದ ವಿಶೇಷ ಅಭ್ಯಾಗತರಾಗಿ ಇಲ್ಲಿ ಉಪಸ್ಥಿತರಿದ್ದಂಥ ನರಸಿಂಹ ಪಂಡಿತ್ರವರೇ, ಬಹಳ ಮುಖ್ಯವಾಗಿ ಇದೊಂದು ಬಯಸದೇ ಬಂದ ಭಾಗ್ಯ, ನಮ್ಮ ವಿ ಸೀತಾರಾಮಯ್ಯವರ ಕರುಳಿನ ಕುಡಿ ಸುನೀಲ್ ಅವರು ಇವತ್ತು ನಮ್ಮ ಒಟ್ಟಿಗೆ ಭಾಗವಹಿಸಿದ್ದಾರೆ. ಹಾಗಾಗಿ ಸುನೀಲ್ರವರೇ, ವೇದಿಕೆಯ ಮೇಲಿದ್ದ ಎಲ್ಲ ಗಣ್ಯರೇ, ಬಹಳ ವಿಶೇಷವಾಗಿ ಈ ದಿನ ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರಿದ್ದಂಥ ವಿ ಸಿ ಅವರ ಎಲ್ಲ ಅಭಿಮಾನಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಲು ಬಹಳ ದೂರದಿಂದ ತಾವೆಲ್ಲ ಬಂದಿದ್ದೀರಿ. ನನಗೆ ತುಂಬ ಸಂತೋಷ ಆಗಿದೆ. ಪ್ರಶಾಂತ್ ಹೇಳಿದಾಗೆ ಇದು ಭಾಗ್ಯ, ಇದು ಭಾಗ್ಯ. ಯಾಕೆಂದರೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಸ್ಥಾಪನೆಯಾದಂಥ ಆರ್ ಎಸ್ ಹೆಗಡೆಯವರ ನೇತೃತ್ವದಲ್ಲಿ ಸ್ಥಾಪನೆಯಾದಂಥ ಈ ಸಂಸ್ಥೆ ಕಾಮತರು ನಂತರ ಸುದೀರ್ಘವಾಗಿ ಡಾಕ್ಟರ್ ಎಂ ಪಿ ಕರ್ಕಿಯವರ ಅಧ್ಯಕ್ಷತೆಯಲ್ಲಿ ನಡೆದು ಈಗ ನಾನು ಈ ಸಂಸ್ಥೆಯನ್ನು ನಿಮ್ಮೆಲ್ಲರ ಸಹಕಾರದಿಂದ ಮುನ್ನಡೆಸುತ್ತಿರುವಾಗ ಎಂಥ ಭಾಗ್ಯ ಇದು ಅಂದರೆ, ಅರವತ್ತೆಂಟರಲ್ಲಿ ಇಲ್ಲಿಂದ ನಿವೃತ್ತಿಯಾಗಿ ಹೋದಂಥ ವಿ ಸೀತಾರಾಮಯ್ಯವರ ಹೆಸರನ್ನು ಐವತ್ತೇಳು ವರ್ಷಗಳ ನಂತರ ಈ ಸಂಸ್ಥೆಯಲ್ಲಿ ಅವರ ಗ್ರಂಥಾಲಯವನ್ನು ನಾವು ಗ್ರಂಥಾಲಯಕ್ಕೆ ಅವರ ಹೆಸರಿಡುವಂಥ ಸೌಭಾಗ್ಯ ನಮಗೆ ಬರ್ತದೆ ಅಂತಂದರೆ, ವಿಶೇಷವಾಗಿ ಅವರ ಕರುಳಿನ ಕುಡಿ ಸುನೀಲ್ ಅವರ ಒಂದು ಉಪಸ್ಥಿತಿಯಲ್ಲಿ ಖ್ಯಾತ ಸಾಹಿತಿಗಳಾದಂಥ ನರಹಳ್ಳಿಯವರ ನರಹಳ್ಳಿ ಬಾಲಸುಬ್ರಹ್ಮಣ್ಯವರ ಅಮೃತ ಹಸ್ತದಿಂದ ಇವತ್ತು ಈ ಗ್ರಂಥಾಲಯ ಲೋಕಾರ್ಪಣೆ ಆಗಿದೆ ಅಂತಂದರೆ ನಾನು ದೇವರಲ್ಲಿ ಮೊರೆ ಹೋಗ್ತೇನೆ, ದೇವರಿಗೆ ನಾನು thanks ಹೇಳ್ತೇನೆ. ಯಾಕೆಂದರೆ ಇದು ಸಮಯ ಕೂಡಿ ಬಂದಾಗ ಮಾತ್ರ ಆಗಬೇಕು. ಸಮಯ ಕೂಡಿ ಬರದೇ ಇದ್ದರೆ ಇದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ನಾ ಈ ಸಂಸ್ಥೆಯಲ್ಲಿ ಬೇರೆ ಬೇರೆ ಹುದ್ದೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸದಸ್ಯನಾಗಿ, ಡೈರೆಕ್ಟರಾಗಿ, ಎಕ್ಸಿಕ್ಯೂಟಿವ್ ಮೆಂಬರ್ ಆಗಿ, ತದನಂತರ ಉಪಾಧ್ಯಕ್ಷನಾಗಿ, ಪ್ರಸ್ತುತ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ತುಂಬ ವರ್ಷದಿಂದ ತೊಂಬತ್ತ ಐದರಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದಾಗಲೂ ಕೂಡ ವಿ ಸಿ ಅವರ ಹೆಸರನ್ನು ನೆನಪು ಮಾಡ್ಕೊಳ್ಳದಿದ್ದ ದಿನ ಇಲ್ಲ. ಪ್ರತಿ ಕಾರ್ಯಕ್ರಮದಲ್ಲಿ ವಿ ಸಿ ಅವರನ್ನ ಹೆಸರನ್ನು ಈ ಸಂಸ್ಥೆ, ಈ ವಿದ್ಯಾಲಯ ನೆನಪು ಮಾಡ್ಕೊಳ್ತಾ ಬಂದಿದೆ. ತದನಂತರ ನಾನು ಆಡಳಿತ ವ್ಯವಸ್ಥೆಯಲ್ಲಿರುವಾಗ ಪ್ರತಿಯೊಂದು ಹಂತದಲ್ಲೂ ವಿ ಸಿ ಅವರ ನೆನಪು ಮಾಡ್ಕೊಳ್ತಾ ಇದ್ದೇವೆ. ಆದರೆ ಅವರ ಹೆಸರನ್ನು ಎಲ್ಲೂ ಇಡುವಂಥ ಒಂದು ಯೋಗ ಯೋಗ ನಮಗೆ ಬಂದಿರಲಿಲ್ಲ. ಆದರೆ ಐವತ್ತೇಳು ವರ್ಷಗಳ ನಂತರ ಇದೊಂದು ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಈ ಹೆಸರನ್ನು ಅಲ್ಲಿ ಇಡಬೇಕು ಅಂತ ಒಂದು ಇದು ಈ ಈ ಕಾಲ ಸನ್ನಿಹಿತ ಆಗ್ತಾ ಇದೆ ಅಂತಂದರೆ ಇದು ಬಹುಶಃ ಮಂಜುನಾಥನ ಆಶೀರ್ವಾದ ಅಂತ ನಾನು ತಿಳ್ಕೊಂಡಿದ್ದೇನೆ. ಈಗ ವಿ ಸಿ ಅವರ ಕುರಿತಾಗಿ ಬಹಳೆಲ್ಲ ಮಾತನಾಡಿದ್ದಾರೆ, ಪ್ರಾಸ್ತಾವಿಕವಾಗಿ ಹೇಳಿದ್ದಾರೆ, ನರಳ್ಳಿಯವರು ಹೇಳಿದ್ದಾರೆ. ಜೊತೆಗೆ ಅವರ ಕುರಿತಾದ ಪುಸ್ತಕಗಳು ಬಂದಿದೆ. ತಾವೆಲ್ಲ ವಿದ್ಯಾರ್ಥಿಗಳು ಓದಬೇಕು. ಯಾಕೆಂದರೆ ಓದಿದಾಗ ಮಾತ್ರ ಜ್ಞಾನ ಹೆಚ್ಚಾಗ್ತದೆ, ನೋಡಿದಾಗ ಜ್ಞಾನ ಹೆಚ್ಚಾಗೋದಿಲ್ಲ, ಓದಿದಾಗ ಜ್ಞಾನ ಹೆಚ್ಚಾಗ್ತದೆ. ನಾನು ಒಂದೇ ಮಾತನ್ನು ಹೇಳ್ತೇನೆ, ಒಂದು ಪುಸ್ತಕ ವ್ಯಾಪಾರಿಯಾಗಿ ನಾವೆಲ್ಲ ಕಾಲೇಜಿಗೆ ಹೋಗುವಾಗ ಕದ್ದು ನಾವೆಲ್ ಓದುವಂಥ ಅಭ್ಯಾಸ ನಮಗಿತ್ತು. ಕದ್ದು ನಾವೆಲ್ ಓದೋದು. ನಾನು ಇದೇ ಕ್ಲಾಸ್ ರೂಮ್ನಲ್ಲಿ ಡಾಕ್ಟರ್ ಎನ್ ಆರ್ ನಾಯ್ಕರ ಹತ್ರ ಸಿಕ್ಬಿದ್ದಿದ್ದೇನೆ ಕದ್ದು ನಾವೆಲ್ ಓದ್ಕೊಂಡು. ಅವರು ಎಲ್ಲ ಇಲ್ಲಿ ಗಸ್ತು ತಿರುಗುವರು ಡಾಕ್ಟರ್ ಎನ್ ಆರ್ ನಾಯ್ಕರು. ಹಿಂದೆಗಡೆ ನಾನು ಕೂತು ನಾವೆಲ್ ಓದ್ತಾ ಇದ್ದೆ, ಡೆಸ್ಕನ್ ಕೆಳಗಡೆ ನಾವೆಲ್ ಇರ್ತಿತ್ತು, ಒಳ್ಳೊಳ್ಳೆ ನಾವೆಲ್ಗಳಾಗ. ಅಲ್ಲಿ ಕಿಟಕಿಯಿಂದ ಡಾಕ್ಟರ್ ಎನ್ ಆರ್ ನಾಯ್ಕರು ಅದನ್ನು ನೋಡಿದ್ರು. ನಾನು ಮತ್ತೊಬ್ಬ ನನ್ನ ಸ್ನೇಹಿತ ವಿ ಎನ್ ಹೆಗಡೆ ಅಂತ ಹಡಿನಬಾಳ, ಒಳ್ಳೆ ಕೃಷಿಕರವರು. ಈಗ ಅವರು ಈಗಲೂ ನಾವೆಲ್ ಓದ್ತಾರೆ, ನಾನು ಬಿಟ್ಬಿಟ್ಟಿದ್ದೇನೆ, ಅವರು ಇನ್ನೂ ಓದ್ತಾರೆ. ಡಾಕ್ಟರ್ ಎನ್ ಆರ್ ನಾಯ್ಕರು ಅದೇ ಲಾಸ್ಟ್ ಕಿಟಕಿಯಲ್ಲಿ ನಮ್ಮನ್ನು ನೋಡಿದರು. ನೋಡಿದವರು ಅವ್ರು ಯಾವಾಗಲೂ ಗದರಿಸೋದಿಲ್ಲ, ದೂರಿಂದ ನೋಡಿದ್ರೆ ಗದರಿಸ್ತಾರೆ ಅಂತ ಕಾಣ್ತದೆ. ನಮ್ಮನ್ನು ಹೊರಗೆ ಕರೆದ್ರು ಅಲ್ಲಿಂದ. ಇಲ್ಲಿ ಟೀಚ್ ಮಾಡ್ತಾ ಇದ್ರು. ನನಗೆ ಇವತ್ತು ನೆನಪಿದೆ, ಇಂಗ್ಲೀಷ್ ಕ್ಲಾಸ್ನಲ್ಲಿ ಮಾಧುರಿ ನಾಯಕ್ ಅಂತ ಅವರು ತುಂಬ ಒಳ್ಳೆ ಇಂಗ್ಲೀಷ್ ಉಪನ್ಯಾಸಕಿ. ಅವರ ಕ್ಲಾಸ್ ನಡೀತಾ ಇತ್ತು. ನಮ್ಮನ್ನು ಅವರಿಗೆ ಸನ್ನೆ ಮಾಡೋರನ್ನು ಕರೀರಿ ಅಂತಂದ್ರು. ನಾವು ಎದ್ದು ಹೊರಗಡೆ ಹೋದ್ವಿ. ಏನು ಮಾತಾಡಲಿಲ್ಲ, ಚೇಂಬರಿಗೆ ಬನ್ನಿ ಅಂತಂದರು. ಏನು ಪುಸ್ತಕ ಓದ್ತಾ ಇದ್ದೀರಿ ಕೊಡಿ ಅಂತ. ಅವ್ರ ಲೆಕ್ಕದಲ್ಲಿ ನಾವೇನೋ ಓದಬಾರದು ಪುಸ್ತಕ ಓದ್ತಾ ಇದ್ದೇವೆ ಅಂತ ಒಂದು ಸಂಶಯ ಇತ್ತು ಅವರಿಗೆ. ಹಾಗಾಗಿ ಆ ಪುಸ್ತಕವನ್ನು ತೆಗೆದುಕೊಂಡು ಅವ್ರು ಹೇಳಿದ್ರು, ಪುಸ್ತಕ ಓದೋದು ಒಳ್ಳೆಯ ಅಭ್ಯಾಸ, ನಿಮಗೆ ಒಂದು ಪನಿಷ್ಮೆಂಟ್ ಕೊಡ್ತಿದ್ದೆ, ಆದರೆ ಕ್ಲಾಸ್ ಬಿಟ್ಟು ನೀವು ಓದ್ತಾ ಇದ್ದದ್ದು ತಪ್ಪು. ಕ್ಲಾಸಲ್ಲಿ ಏನು ನಡೀತಾ ಇದೆ ಅದನ್ನು ಲಕ್ಷ್ಯ ಕೊಡಬೇಕಿತ್ತು, ಅದನ್ನು ಬಿಟ್ಟು ಓದ್ತಾ ಇದ್ದದ್ದು ಮೊದಲನೇ ತಪ್ಪು. ನಿಮ್ಗೆ ಯಾಕೆ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೇನೆ ಅಂದರೆ, ಅಟ್ಲೀಸ್ಟ್ ಓದ್ತಾ ಇದ್ದೀರಲ್ಲ ಆ ಕಾರಣಕ್ಕಾಗಿ ನಿಮ್ಗೆ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೇನೆ. ಈ ಪುಸ್ತಕವನ್ನು ಇನ್ನು ಮುಂದೆ ಮನೇಲಿ ಹೋಗಿ ಮನೇಲಿ ಹೋಗಿ ಓದಿ, ಇಲ್ಲಿ ಓದಬೇಡಿ ಅಂತ ನನಗೆ ಆ ಪುಸ್ತಕವನ್ನು ತೆಗೆದಿಟ್ಟು ಕ್ಲಾಸ್ ಮುಗಿದ ಮೇಲೆ ನನಗೆ ಮತ್ತು ವಿ ಎನ್ ಹೆಗಡೆಗೆ ಆ ಪುಸ್ತಕವನ್ನು ಹಿಂದಿರುಗಿಸಿದ್ರು ಡಾಕ್ಟರ್ ಎನ್ ಆರ್ ನಾಯ್ಕರು. ನಾನು ಎನ್ ಆರ್ ನಾಯ್ಕರ ಹತ್ರ ಯಾವತ್ತೂ ನೆನಪಿಸ್ಕೊಳ್ತಿದ್ದೆ. ಅವರು ನನ್ನಂಥವ್ರು ನೂರಾರು ಜನರು ನೋಡ್ತಾರೆ. ಆದರೆ ಇವತ್ತು ನಾನು ಎನ್ ಆರ್ ನಾಯ್ಕರ ತದನಂತರ ಇಲ್ಲಿ ಆಡಳಿತ ವ್ಯವಸ್ಥೆಗೆ ಬಂದ ನಂತರ ಎನ್ ಆರ್ ನಾಯ್ಕರ ಹತ್ರ ನಾನು ಈ ವಿಷಯವನ್ನು ಹಂಚಿಕೊಂಡಿದ್ದೇನೆ. ಹಾಗಾಗಿ ನಾನು ವಿದ್ಯಾರ್ಥಿಗಳಲ್ಲಿ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಓದುವ ಹವ್ಯಾಸ ಭಾಳ ಮುಖ್ಯವಾದದ್ದು. ಒಂದು ನಿಮಗೆಲ್ಲ ಗೊತ್ತಿದೆ, ಅದನ್ನು ನಾನು ಒಂದು ನಿದರ್ಶನವನ್ನು ಹೇಳ್ತೇನೆ. ನೀವು ಟಿ ವಿಯಲ್ಲಿ ಸ್ಕ್ರೀನಲ್ಲಿ ಧಾರಾವಾಹಿಯನ್ನು, ನ್ಯೂಸನ್ನು ಎಲ್ಲವನ್ನು ನೀವು ನೋಡ್ತೀರಿ. ಪರದೆಯ ಮೇಲೆ ಎಲ್ಲವೂ ಬಂದು ಹೋಗ್ತದೆ. ಧಾರಾವಾಹಿ ನೋಡಿದ್ರೆ ಅಂತೂ ಒಂದು ಧಾರಾವಾಹಿಯ ನಂತರ ಮತ್ತೊಂದು, ಮತ್ತೊಂದು ಧಾರಾವಾಹಿಯ ನಂತರ ಮತ್ತೊಂದು. ಒಂದನೇ ಧಾರಾವಾಹಿಯಲ್ಲಿ ಪಾತ್ರ ಮಾಡಿದವರೇ ನಾಲ್ಕನೇ ಧಾರಾವಾಹಿಯಲ್ಲಿ ಬರ್ತಾರೆ. ವಯಸ್ಸಾದವರಿಗೆ ನಾಲ್ಕನೇ ಧಾರಾವಾಹಿಯಲ್ಲಿ ಇದ್ದವ್ರು ಯಾರು, ಒಂದನೇ ಧಾರ ಧಾರಾವಾಹಿಯಲ್ಲಿ ಇದ್ದವ್ರು ಯಾರು ಮರ್ತೋಗ್ತಾರೆ. ಮೊಮ್ಮಗನಿಗೆ ಕೇಳ್ತಾರೆ ಇದು ಯಾರು ಬಂದವರು ಅಂತ. ಪಾತ್ರಗಳೇ ಹೆಚ್ಚು ಕಡಿಮೆ ಆಗ್ತದೆ. ಹಾಗಾಗಿ ಸ್ಮೃತಿ ಪಟಲದಲ್ಲಿ ಅದು ಬಹುಶಃ ನೆಲೆಸಿರೋದಿಲ್ಲ, ಹೋಗ್ಬಿಡ್ತದೆ. ಯಾಕೆಂದ್ರೆ ಅಲ್ಲೇನು ಕ್ರಿಯೇಟಿವಿಟಿ ಇರೋದಿಲ್ಲ. ನನಗನ್ಸ್ದಂಗೆ ಏನು ಕ್ರಿಯೇಟಿವಿಟಿ ಇರೋದಿಲ್ಲ. ಅದು ಆಲ್ರೆಡಿ ಕ್ರಿಯೇಟ್ ಆಗಿ ಸ್ಕ್ರೀನಲ್ಲಿ ಬಂದಂಥ ವಿಚಾರಗಳನ್ನು ನೀವು ನೋಡ್ತೀರಿ, ಅದರಲ್ಲಿ ನಿಮ್ಮ ಶ್ರಮ ಏನಿರೋದಿಲ್ಲ. ಆದರೆ ನೀವೊಂದು ಪುಸ್ತಕವನ್ನು ಓದಿದಾಗ ಪುಸ್ತಕದಲ್ಲಿ ಆ ಚಿತ್ರ ನಿಮ್ಮ ಮನಸ್ಸಿನ, ನಿಮ್ಮ ಸ್ಮೃತಿ ಪಟಲದಲ್ಲಿ ಆ ಚಿತ್ರ ಬರ್ತದೆ. ಆ ಚಿತ್ರವನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ತೀರಿ. ಹಾಗಾಗಿ ನೀವು ಕ್ರಿಯೇಟ್ ಮಾಡ್ಕೊಂಡಂಥದ್ದು ನಿಮ್ಮ ಮನಸ್ಸಿನಲ್ಲಿ ಸದಾ ಉಳಿತದೆ. ಹಾಗಾಗಿ ಟೆಕ್ಸ್ಟ್ ಬುಕ್ಕನ್ನು ಓದಿದ್ದು ನಿಮ್ಮ ಮನಸ್ಸಿನಲ್ಲಿ ಸದಾ ಉಳಿತದೆ. ಹಾಗಾಗಿ ಈಗೀಗೆಲ್ಲ ಈಗ ಟ್ಯಾಬ್ ಬರ್ತಾ ಇದೆ ಓದಲಿಕ್ಕೆ, ಇನ್ನು ಮುಂದೆ ಮುಂದೆ ಇ ಬುಕ್ಸ್ ಬರ್ತಾ ಇದೆ, ಇ ಬುಕ್ಸ್ ಬರ್ತಾ ಇದೆ. ಹಾಗಾಗಿ ಅದೆಲ್ಲದಕ್ಕಿಂತ ಈ ಬುಕ್ಕಿಂತ ಈ ಬುಕ್ಕನ್ನು ಓದ್ರಿ. ನಮಗೆ ಇವರು ತೋರಿಸ್ತಾರೆ, ನಿಮ್ಗೆ ಒಂದ್ಸಲ ತೋರಿಸ್ತಾರೆ ನೋಡಿ ಅಪ್ಪಗಾಲ್ರವರು. ಈ ಬುಕ್ಕಿಂತ ಈ ಬುಕ್ಕನ್ನು ತಾವು ಓದ್ರಿ. ಈ ಬುಕ್ಕನ್ನು ಓದ್ರಿಂದ ಏನಾಗ್ತದೆ ಅಂತಂದರೆ ಕ್ರಿಯೇಟಿವಿಟಿ ಬರ್ತದೆ. ಒಂದು ಕಥೆಯನ್ನು ಓದ್ತೀರಿ, ಒಂದು ಧಾರಾವಾಹಿಯನ್ನು ಏನೋ ಓದ್ತೀರಿ, ಆ ಓದಿದಾಗ ಆ ಪಾತ್ರ ನಿಮ್ಮ ಕಣ್ಣು ಮುಂದೆ ಬರ್ತದೆ. ಓದ್ತಾ ಓದ್ತಾ ಹೋದಾಗ ಬರ್ತದೆ. ಇವತ್ತು ಒಂದು ವ್ಯಕ್ತಿ ಕಾರಿಂದ ಇಳಿತಾನೆ, ಎಲ್ಲೋ ಹೋಗ್ತಾನೆ, ಏನೋ ಮಾಡ್ತಾನೆ, ಅದೆಲ್ಲವನ್ನ ನೀವು ನಿಮ್ಮ ಮನಸ್ಸಿನಲ್ಲಿ ಕ್ರಿಯೇಟ್ ಮಾಡ್ಕೊಳ್ತೀರಿ. ಹಾಗಾಗಿ ನೀವು ಕ್ರಿಯೇಟ್ ಮಾಡ್ಕೊಂಡಂಥ ಆ ವಿಷಯ, ಆ ಚಿತ್ರಣ ನಿಮ್ಮ ಮನಸ್ಸಿನಲ್ಲಿ ಸದಾ ಇರ್ತದೆ. ಹಾಗಾಗಿ ನೀವು ನೋಡೋದಕ್ಕಿಂತ ಓದುವುದು ಲೇಸು ಅಂತ ನಾನು ಹೇಳಬಲ್ಲೆ. ಈಗ ನರಳ್ಳಿಯವರಂತವರಿದ್ದಾರೆ, ನಾನು ಹೇಳಲಿಕ್ಕೆ ಎಷ್ಟು ಸಮರ್ಥನ ಗೊತ್ತಿಲ್ಲ, ಆದರೆ ಒಂದು ಪುಸ್ತಕ ವ್ಯಾಪಾರಿಯಾಗಿ ನಾನು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ತುಂಬ ಓದಿ, ಓದುವುದರಿಂದ ನೀವು ಬರೆದವರಿಗೆ ಸಹಾಯ ಮಾಡ್ದಂಗಾಗ್ತದೆ. ಈ ಕಲಾ ಭಾಗವತರಲ್ಲಿದ್ದಾರೆ, ದೂರದ ಮುಂಬೈನಲ್ಲಿ ನೆಲೆಸಿಕೊಂಡು ಇವತ್ತು ಕನ್ನಡವನ್ನು ವಿಷಯವನ್ನಾಗಿಟ್ಟುಕೊಂಡು ಅವರು ಬರೀತಾರೆ. ಅವರೆಷ್ಟೋ ಕೆಲವು ಸಲ ಕೃತಿ ಬಗ್ಗೆ ಏನೋ ಪುಸ್ತಕಗಳ ಬಗ್ಗೆ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು, ನಂಗೆ ತುಂಬ ಸಂತೋಷ ಅನ್ನಿಸ್ತು. ದೂರದ ಮುಂಬೈಯಲ್ಲಿ ಉಳ್ಕೊಂಡು ಮರಾಠಿ ಮಾತಾಡ್ಬೋದಿತ್ತು, ಹಿಂದಿಯನ್ನು ಪ್ರೀತಿಸ್ಬೋದಿತ್ತು, ಇಂಗ್ಲೀಷು ಸ್ವಾಭಾವಿಕವಾಗಿ ಬರ್ತದೆ. ಅಷ್ಟು ದೂರ ಇದ್ಕೊಂಡು ಯಾಕೆ ಕನ್ನಡವನ್ನು ಇವರು ಪ್ರೀತಿಸ್ತಾರೆ, ಕನ್ನಡದ ಬಗ್ಗೆ ಕೆಲವು ಪುಸ್ತಕಗಳನ್ನು ಇಲ್ಲಿ ಕೇಳ್ತಾರೆ, ಅವರು ಬರೆದ ಪುಸ್ತಕವನ್ನು ಇಲ್ಲಿ ನಾಲ್ಕು ಜನರಿಗೆ ತಲುಪಿಸಿ ಅಂತ ಹೇಳ್ತಾರೆ ಅಂತಂದರೆ ಆ ಮಾತೃ ಭಾಷೆಯ ಬಗ್ಗೆ ಇರುವವರ ಪ್ರೇಮವನ್ನು ನಾವು ಮೆಚ್ಚುವಂಥದ್ದು. ಯಾವುದೇ ವ್ಯಕ್ತಿ ಇರಲಿ, ಮೊನ್ನೆ ನಾನಿಲ್ಲಿ ಅರೆಂಗಡಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಯಿತು ಸರ್. ಯಾವ ಕಾರ್ಯಕ್ರಮ ಅಂದರೆ ಪರಿಸರದ ಮೇಲೆ ತುಂಬ ದೊಡ್ಡ ಕಾರ್ಯಕ್ರಮ. ಅಲ್ಲಿ ಹೈಕೋರ್ಟ್ ನ್ಯಾಯಾಧೀಶರೊಬ್ಬರು ಬಂದಾಗ ಯಾರೋ ಸಿಂಗ್ ಅಂತವರು, ಅವರಿಗೆ ಕನ್ನಡ ಬರೋದಿಲ್ಲ, ಸಿಂಗ್ ಅಂತ ಆದರೂ ಕನ್ನಡವನ್ನು ಹೆಕ್ಕಿ ಹೆಕ್ಕಿ ಅವ್ರು ಮಾತಾಡಿದರು.
ನಮ್ಮಲ್ಲಿ ಕನ್ನಡ ಬರೋರೆಲ್ಲ ಇಂಗ್ಲೀಷಲ್ಲಿ ಮಾತಾಡಿದರು, ಆದರೆ ಕನ್ನಡ ಬರದೇ ಹೋದವರು ಕನ್ನಡದಲ್ಲಿ ಮಾತಾಡಿದರು. ನಾನು ತುಂಬ ಅಪ್ರಿಷಿಯೇಟ್ ಮಾಡ್ಕೊಂಡವರನ್ನ. ಅವರು ಮಾತಾಡ್ತಾ ಒಂದು ಮಾತನ್ನು ಹೇಳಿದರು, ಕೋರ್ಟಲ್ಲಿ ಯಾವ ನ್ಯಾಯವಾದಿ ತನಗೆ ಬರದೇ ಹೋದ ಭಾಷೆಯಲ್ಲಿ ಮಾತನಾಡಿ ನ್ಯಾಯ ಜಡ್ಜರನ್ನ ಒಲಿಸೋದಕ್ಕಿಂತ ನಿನಗೆ ಬಂದ ಭಾಷೆಯಲ್ಲಿ ನೀನು ಮಾತಾಡಿದ್ರೆ ನಿನ್ನ ಕೇಸನ್ನು ಗೆ ಗೆಲ್ತೀಯಾಳೋ ಇಂಡೈರೆಕ್ಟಾಗಿ ಅವರು ಮೆಸೇಜನ್ನು ಕೊಟ್ಟರು. ಆದರೆ ನಮಗೇನಾಗಿದೆ, ನಮ್ಗೆ ಬರದೇ ಇರೋ ಭಾಷೆಯನ್ನು ನಾವು ಮಾತಾಡಿ ನಾವು ಕನ್ವಿನ್ಸ್ ಮಾಡ್ಲಿಕ್ಕೆ ನೋಡ್ತೇವೆ ಬಿಟ್ಟರೆ ನಮಗೆ ಬಂದ ಭಾಷೆಯನ್ನು ನಾವು ಮಾತಾಡಿ ಅದನ್ನು ಹೇಳಲಿಕ್ಕೆ ನಾವು ಇಷ್ಟಪಡೋದಿಲ್ಲ. ಅದರ ಅರ್ಥ ನೀವು ಬೇರೆ ಭಾಷೆ ಮಾತಾಡಬೇಡಿ ಅಂತಲ್ಲ, ಅದೆಲ್ಲವೂ ಬೇಕು. ನಿಮ್ಮ ಭಾಷೆಯನ್ನು ಪ್ರೀತಿಸಿಕೊಂಡು ಉಳಿಸಿಕೊಂಡು, ಈಗ ಉದ್ಯೋಗಕ್ಕಾಗಿ ಬೇರೆ ಭಾಷೆಗಳ ಅವಶ್ಯಕತೆಯೂ ಇದೆ, ಅದನ್ನು ಕೂಡ ನೀವು ರೂಢಿಸ್ಕೊಳ್ಳಿ ಅಂತ ಹೇಳ್ತಾ, ಈಗ ವಿ ಸಿ ಅವರ ಬಗ್ಗೆ ನಾನೇನು ಹೇಳಲಿಕ್ಕಿಲ್ಲ, ಯಾಕೆಂದರೆ ವಿ ಸಿ ಅವರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಸೂರ್ಯನ ಪರಿಚಯ ನಾನು ಮಾಡೋದ್ರ ಬಗ್ಗೆ ಮಾಡೋದ್ರಲ್ಲಿ ಸೂರ್ಯನ ಬಗ್ಗೆ ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಆದರೆ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡು ಈ ಲೈಬ್ರರಿ ಕೂಡ ವಿ ಸಿ ಅವರ ಹೆಸರನ್ನು ಇವತ್ತು ಪಡೆಯಿತು, ನಮ್ಗೆ ತುಂಬ ಸಂತೋಷ ಆಗಿದೆ. ಇದೆಲ್ಲದರ ಒಟ್ಟಿಗೆ ಈ ಒಂದು ಕಾರ್ಯಕ್ರಮದ ಮುಖೇನ ಇಷ್ಟೊಂದು ಒಳ್ಳೊಳ್ಳೆ ಅಭ್ಯಾಗತರನ್ನು ಇಲ್ಲಿ ಸೇರಿಸುವಂಥ ಒಂದು ಅವಕಾಶ ನಮ್ಮ ಸಂಸ್ಥೆಗೆ ಸಿಕ್ಕಿದ್ದಕ್ಕೆ ಇದು ನಮ್ಮ ಭಾಗ್ಯ ಅಂತ ನಾನು ಅನ್ ಅಂದ್ಕೊಳ್ತೇನೆ. ಮತ್ತು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈಗ ಡಾಕ್ಟರ್ ನರಹಳ್ಳಿ ಅವರು ಒಂದು ಮಾತನ್ನು ಹೇಳಿದರು, ಕಿವಿ ಮಾತು ಅದು. ನನಗಿಷ್ಟು ಅವ್ರ ಮಾತಿನಲ್ಲಿ ಸಂತೋಷ ಆಯಿತು ಅಂದರೆ, ಎಲ್ಲೂ ಉದ್ವೇಗಕ್ಕೊಳಗಾಗದೆ, ಎಲ್ಲೂ ಮಾತನ್ನು ಸಡಿಲಗೊಳಿಸದೆ, ನಿರರ್ಗಳವಾಗಿ ಒಂದರ ಹಿಂದೆ ಒಂದು ವಿಚಾರವನ್ನು ಹೇಗೆ ಪೋಣಿಸಿದ್ರು ಅಂದರೆ ನಿಜವಾಗಿ ನನಗೆ ತುಂಬ ಸಂತೋಷ ಆಯಿತು. ಎಲ್ಲೂ ನನ್ನ ಉದ್ವೇಗಕ್ಕೊಳಗಾಗಿ ಅವರು ಮಾತಾಡಲಿಲ್ಲ, ಎಷ್ಟು ಚೆಂದಾಗಿ ದೂರ ಕೂತು ಹುಡುಗರಿಗೆ ಕೂಡ ಅದನ್ನು ಕೇಳುವಷ್ಟು ನಾನೆಲ್ಲ ಅಲ್ಲಿ ಕುಳಿತು ಅಬ್ಸರ್ವ್ ಮಾಡ್ತಾ ಇದ್ದೇನೆ. ಲಾಸ್ಟ್ ಬೆಂಚಲ್ಲಿ ಕುಳಿತವ್ರು ಕೂಡ ಅವ್ರ ಮಾತನ್ನು ಅಷ್ಟು ಆಸಕ್ತಿಯಿಂದ ಕೇಳ್ತಾ ಇದ್ರು. ಯಾಕೆ ಈ ವಿಚಾರವನ್ನು ಹೇಳ್ತೇನೆ ಅಂತಂದರೆ, ಜನರಿಗೆ ಆಸಕ್ತಿ ಬರಬೇಕು ಅಂದರೆ ಕೂಗ್ಬೇಕಂತಿಲ್ಲ, ಜನರಿಗೆ ಆಸಕ್ತಿ ಬರಬೇಕಂದ್ರೆ ಕೂಗ್ಬೇಕಂತಿಲ್ಲ, ಕೂಗಿ ಹೇಳಬೇಕಿಲ್ಲ ಹೇಳುವುದನ್ನು ನಾನು ಡಾಕ್ಟರ್ ನರಹಳ್ಳಿಯವರ ಹತ್ರ ಇವತ್ತು ಕಲ್ತ್ಕೊಂಡೆ. ಎಷ್ಟು ಸೌಮ್ಯವಾಗಿ ಮಾತಾಡಿದ್ರು ಲಾಸ್ಟ್ ಕುಳಿತ ಒಂದು ಹುಡುಗಿ ಕೂಡ ಅದನ್ನು ತುಂಬ ಆಸಕ್ತಿಯಿಂದ ಕೇಳ್ತಾ ಇದ್ದದನ್ನು ನೋಡಿದ್ರೆ, ವಿಷಯ ಜ್ಞಾನ ಇದ್ದರೆ, ವಿಷಯ ಮಂಡನೆ ಚೆನ್ನಾಗಿದ್ರೆ ಯಾರಾದರೂ ನಮ್ಮನ್ನು ಕೇಳಿಸ್ಕೊಳ್ತಾರೆ ಹೇಳೋದ್ರ ಬಗ್ಗೆ ಡಾಕ್ಟರ್ ನರಹಳ್ಳಿಯವರು ಒಂದು ಉತ್ತಮ ಉದಾಹರಣೆ. ಹಾಗಾಗಿ ಇವತ್ತು ಇಂಥವರನ್ನೆಲ್ಲ ಇಲ್ಲಿ ನೋಡುವ ಭಾಗ್ಯ, ಸೇರಿಸುವ ಭಾಗ್ಯ, ಜೊತೆಗೆ ವಿ ಸಿ ಅವರ ಎಲ್ಲ ವಿದ್ಯಾರ್ಥಿಗಳು, ಜೀವ ಭಟ್ರಂಥವ್ರು, ಯಾಜಿಯವರಂಥವ್ರು, ಶಂಭು ಭಟ್ರಂಥವ್ರು, ನಾಯಕರಂಥವ್ರು, ಎಷ್ಟು ಮಂದಿ ಇಲ್ಲಿ ಭಾಳ ಉತ್ಸಾಹದಿಂದ ತಾವೆಲ್ಲ ಬಂದಿದ್ದೀರಿ, ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟಿದ್ದೀರಿ. ಮತ್ತು ಎನ್ ಎಸ್ ಹೆಗಡೆಯವರು, ಇಷ್ಟೆಲ್ಲ ಜನ, ಯಾರ ಹೆಸರು ಬಿಟ್ಟು ಅನ್ಯತಾ ಭಾವಿಸಬಾರ್ದು, ಎಮ್ ಎ ಅವರು ಬಂದಿದ್ದಾರೆ. ತುಂಬ ನೀವೆಲ್ಲ ಸೇರಿ ಈ ವಿ ಸಿ ಅವ್ರ ಬಗ್ಗೆ ಎಷ್ಟು ಅಭಿಮಾನ ಇದೆ ಹೇಳೋದನ್ನು ಇಲ್ಲಿ ಎತ್ತಿ ತೋರಿಸ್ತದೆ. ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ತುಂಬ ಸಂತೋಷ ಆಗಿದೆ. ವಿ ಸಿ ಅವರ ಹೆಸರು ಶಾಶ್ವತವಾಗಿ ಇಲ್ಲಿ ನೆಲೆಸ್ತದೆ ಈ ಪರಂಪರೆ. ಯಾಕೆಂದರೆ ಒಂದು ಕಾಲೇಜು ಅಂತಂದರೆ ಹೇಗಿದೆ ಅಂದರೆ, ಈ ವಿ ಸಿ ಅವರಿಂದ ಪ್ರಾರಂಭವಾದಂಥ, ಅವರ ಪ್ರಾಚಾರ್ಯತ್ವದಲ್ಲಿ ಪ್ರಾರಂಭವಾದಂಥ ಕಾಲೇಜು ನನಗಿಂತ ಚೆನ್ನಾಗಿ ಜಿ ಯು ಭಟ್ರಿಗೆ ಗೊತ್ತು. ಅದರ ನಂತರ ಆ, ಬ- ಅದ್ರ ಜೊತೆಗೆ ಆರ್ ಎಸ್ ಹೆಗಡೆ ಅವರು ಇದ್ರ ಸಂಸ್ಥಾಪಕರು. ಇದೆಲ್ಲ ಎಷ್ಟೆಷ್ಟು ಘಟಾನುಘಟಿಗಳು, ಪ್ರಾಮಾಣಿಕತೆಗೆ ಹೆಸರಾದಂಥ ಡಾಕ್ಟರ್ ಎಂ ಪಿ ಕರ್ಕಿಯವರು, ಇಂಥದ್ದೆಲ್ಲ ಈ ಸಂಸ್ಥೆಗಿದೆ. ತದನಂತರ ಆಡಳಿತ ಮಾಡುವಂಥ ಎಲ್ಲ ಪ್ರಾಚಾರ್ಯರಿಗೆ ಮಾದರಿ ಮಾದರಿಯಾದಂಥ ವಿ ಸಿ ಅವರು. ಹಾಗಾಗಿ ಏನಾಗ್ತದೆ, ಹಿಂದೆ ಒಬ್ರು ಒಳ್ಳೆ ಆಡಳಿತ ಮಾಡಿದ್ದಾರೆ ಅಂತಂದ್ರೆ ಆ ಚೇರಲ್ಲಿ ಕೂತ್ಕೊಳ್ಳಿಕ್ಕೆ ಭಯ ಆಗ್ತದೆ. ಯಾಕಂದ್ರೆ ವಿ ಸಿ ಅವರು ಕೂತಂಥ ಚೇರು, ತದನಂತರ ಎನ್ ಆರ್ ನಾಯ್ಕರು ಇರ್ಬೋದು, ಹೀಗೆ ಪ್ರತಿಯೊಂದು ಪ್ರಾಚಾರ್ಯರಿಗೆ ಆ ಚೇರಲ್ಲಿ ಕೂತ್ಕೊಳ್ಳುವಾಗ ನಾನು ಆ ಚೇರಲ್ಲಿ ಕೂತ್ಕೊಳ್ತಾ ಇದ್ದೇನೆ, ಅದರ ಆ ಚೇರಿನ ಯೋಗ್ಯತೆ ಬಗ್ಗೆ ಅವರು ವಿಚಾರ ಮಾಡ್ತಾರೆ, ನಾನೇನು ತಪ್ಪನ್ನು ಮಾಡಬಾರ್ದು ಅಂತ. ಹಾಗೆ ಆಡಳಿತ ವ್ಯವಸ್ಥೆಯಲ್ಲಿ ಕೂಡ ಹಾಗೆ ಆರ್ ಎಸ್ ಹೆಗಡೆಯವರು, ತದನಂತರ ಕಾಮತ್ರು, ತದನಂತರ ಡಾಕ್ಟರ್ ಎಂ ಪಿ ಕರ್ಕಿಯವರು ಸುದೀರ್ಘ ಅವಧಿಯಲ್ಲಿ. ಈಗ ನನ್ನಂಥ ಸಾಮಾನ್ಯ ಮನುಷ್ಯ ಇಲ್ಲಿ ಕೂತಿದ್ದೇನೆ, ನಮ್ಗೆ ದಿನ ದಿನ ಅನ್ನಿಸ್ತದೆ ಅದು, ಈ ಚೇರಲ್ಲಿ ಕೂತಾಗ ನಾನೇನು ತಪ್ಪು ಮಾಡಬಾರ್ದು, ಏನೂ ತಪ್ಪು ಮಾಡಬಾರ್ದು, ಒಳ್ಳೇದು ಮಾಡೋದು ಆಮೇಲೆ, ತಪ್ಪು ಮಾಡಬಾರ್ದು, ಪ್ರಾಮಾಣಿಕವಾಗಿರ್ಬಳುವಂಥ ಒಂದು ಮ- ಮ- ಕೂಗು ನಮ್ಗೆ ಕೇಳಿಸ್ತಾ ಇರ್ತದೆ. ಅದು ಆ ಪ್ರಾಮಾಣಿಕತೆಯ, ಆ ಒಳ್ಳೆಯ ವ್ಯಕ್ತಿಯ ವ್ಯಕ್ತಿತ್ವ. ಅದು ಆ ಒಳ್ಳೆತನ ಇದ್ರೆ, ಇವತ್ತು ನೀವು ಹೇಳಿದ್ರಿ ವಿ ಸಿ ಅವರ ಹತ್ರ ಏನೂ ಹಣ ಇರಲಿಲ್ಲ ಅಂತದ, ಆದ್ರೆ ವಿ ಸಿ ಅವರ ಹತ್ರ ಹಣ ಇದ್ರೆ ಇವತ್ತು ಇಷ್ಟೊಂದು ಸಂಭ್ರಮ ಆಗ್ತಾ ಇರಲಿಲ್ಲ. ಅವರ ಹತ್ರ ಇರುವಂಥ ವ್ಯಕ್ತಿತ್ವ ಇವತ್ತು ಇಲ್ಲಿವರೆಗೆ ಅವರನ್ನ ಕರ್ಕೊಂಡು ಬಂದಿದೆ ಅಂತ ಹೇಳ್ತಾ, ಹೃದಯಸ್ಪರ್ಶಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತ ಎಲ್ಲರನ್ನ ಮತ್ತೊಮ್ಮೆ ವಂದಿಸಿ ನಾನು ಈ ಕಾರ್ಯಕ್ರಮ ಈ ಎರಡು ದಿನ ಇನ್ನೂ ಚೆನ್ನಾಗಿ ನಡೀಲಿ. ಲೈಬ್ರರಿಗೆ ಇವತ್ತು ನಾವು ವಿ ಸಿ ಅವರ ಹೆಸರಿಟ್ಟಿದ್ದೇವೆ. ನೀವು ಎಲ್ಲ ಇನ್ನೂ ಹೆಚ್ಚು ಲೈಬ್ರರಿಯಲ್ಲಿ, ಅವ್ರು ಹೇಳಿದ್ರು ಇವತ್ತು ಹೆಚ್ಚು ಪುಸ್ತಕವನ್ನು ಓದೋರಿಗೆ ಪ್ರಶಸ್ತಿ ಇದೆ ಅಂತ, ಅದು ನಾವೇ ಡಿಕ್ಲೇರ್ ಮಾಡ್ತೇವೆ. ಲೈಬ್ರರಿಯಲ್ಲಿ ಇನ್ನು ಹೆಚ್ಚು ಪುಸ್ತಕ ಓದಿದವರಿಗೆ, ಹೆಚ್ಚು ಕಾಲ ಲೈಬ್ರರಿಯಲ್ಲಿ ನೀವು ಕುಳಿತವರಿಗೆ ಇನ್ನು ಮುಂದಿನ ದಿನದಲ್ಲಿ ವಿ ಸಿ ಅವರ ಹೆಸರಲ್ಲಿ ಪ್ರಶಸ್ತಿಯನ್ನು ನೀಡಲಾಗ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸಂಸ್ಥೆಯ ಬಲವಾದ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಭಟ್ ಶಿವಾನಿ ಅವರಿಗೆ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳು.